ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಾಜಿ ಶಾಸಕರಾದ ಪ್ರತಾಪ್ ಗೌಡ ಪಾಟೀಲ್ ರವರು ಇತ್ತೀಚೆಗೆ ಅಕಾಲಿಕ ಗಾಳಿ ಮಳೆಗೆ ಭತ್ತ ಬಿದ್ದು ಹಾಳಾಗಿದ್ದು, ಅದಕ್ಕಾಗಿ ಅವರು ಹಾನಿಗೊಳಗಾದ ಭತ್ತದ ಹೊಲಗದ್ದೆಗಳಿಗೆ ಭೇಟಿ ನೀಡಿ ಮಾತನಾಡಿ, ರೈತರು ಬಹಳಷ್ಟು ಕಷ್ಟಪಟ್ಟು ಕೃಷಿ ಚಟುವಟಿಕೆಗಳಲ್ಲಿ ಸಾಲ ಶೂಲ ಮಾಡಿ ಕೆಲಸ ಮಾಡುತ್ತಿದ್ದು, ಪ್ರಕೃತಿ ಅವಘಡದಿಂದ ಇಂದು ಭತ್ತ ಸಂಪೂರ್ಣ ನೆಲಕಚ್ಚಿದ್ದು ಹಾಗೂ ವೈರಸ್ ಎಂಬ ರೋಗ ಸಹ ಹೆಚ್ಚಾಗಿ ಆವರಿಸಿ ಭತ್ತವನ್ನ ಸಂಪೂರ್ಣವಾಗಿ ನಾಶ ಮಾಡಿ ರೈತರನ್ನ ಸಂಕಷ್ಟಕ್ಕೆ ಈಡು ಮಾಡಿದ್ದು, ಈ ಕೂಡಲೇ ಸರ್ಕಾರ ರೈತರಿಗೆ ಪರಿಹಾರ ಕಾರ್ಯವನ್ನ ಮಾಡಬೇಕು, ಮನನೊಂದಿರುವ ರೈತರಿಗೆ ಆಸರೆಯಾಗಬೇಕು ಹಾಗೂ ಎರಡನೇ ಬೆಳೆಗೆ ನೀರು ಕೊಡಬೇಕು. ನದಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸಂಗ್ರಹ ಇರುವ ಕಾರಣ ರೈತರಿಗೆ ಅನುಕೂಲ ಮಾಡಿ ಬೇಸಿಗೆ ಬೆಳೆಗೆ ನೀರು ಕೊಟ್ಟು ರೈತರಿಗೆ ಸಹಕರಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಳದ ಅಧ್ಯಕ್ಷ ಶರಣಬಸವ ಸೊಪ್ಪಿಮಠ, ಮುಖಂಡರಾದ ಡಾಕ್ಟರ್ ಬಿಎಚ್ ದಿವಿಟರ್, ಸಿದ್ದಣ್ಣ ಹೂವಿನಬಾವಿ, ಪುರಸಭೆ ಅಧ್ಯಕ್ಷರಾದ ಮಲ್ಲಯ್ಯ ಅಂಬಾಡಿ, ಮಂಡಳದ ಪ್ರಧಾನ ಕಾರ್ಯದರ್ಶಿಗಳಾದ ಬಸವರಾಜ್ ಗುಡಿಹಾಳ್, ರಮೇಶ್ ಉದ್ಬಾಳ್, ಬಸವರಾಜ್ ವಕೀಲ ಇನ್ನಿತರರು ಇದ್ದರು.
ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದು, ತಕ್ಷಣ ಆ ಒಂದು ಬೆಳೆ ಸಮೀಕ್ಷೆಯನ್ನು ಮಾಡಿ ಇವತ್ತು ಹಾನಿ ಒಳಗಾದಂಥ ರೈತರಿಗೆ ಆದಷ್ಟು ಶೀಘ್ರ ಪರಿಹಾರವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೇವೆ. ಅದರ ಜೊತೆಗೆ ಇವತ್ತು ಬಹಳಷ್ಟು ಕಡೆ ವೈರಸ್ಲಿಂದ ಸಹ ಲಕ್ಷಾಂತರ ಎಕರೆ ಜಮೀನುಗಳು ಇವತ್ತು ಹಾನಿಯಾಗಿರುವಂಥದ್ದು. ಇವತ್ತು ಸರ್ಕಾರ ಆ ಬೆಳೆಗಳಿಗೂ ಸಹ ಒಂದು ವಿಶೇಷವಾಗಿರುವಂಥ ಒಂದು ಪರಿಹಾರವನ್ನು ಕೊಡೋದಕ್ಕೆ ಇವತ್ತು ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಅಧಿಕಾರಿಗಳು NDRF ರೂಲ್ಸ್ನಲ್ಲಿ ವೈರಸ್ ಆದದಕ್ಕೆ ಪರಿಹಾರ ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಿರುವಂಥದ್ದು. ಆದರೆ ಸರ್ಕಾರ ಇದನ್ನು ಒಂದು ವಿಶೇಷ ಪ್ರಕರಣ ಅಂಥೇಳಿ ಗಮನಿಸಿ, ಯಾಕಂದ್ರೆ ಭಾಳಷ್ಟು ರೈತರು ಇವತ್ತು ಹಾನಿಯಾಗಿರುವಂಥದ್ದು. ಯಾಕಂದರೆ ಹೆಚ್ಚಿನ ಗೊಬ್ಬರ ಮತ್ತು ಪೆಸ್ಟಿಸೈಡ್ನ ರೇಟುಗಳು ಜಾಸ್ತಿ ಆಗಿ ಇವತ್ತು ಖರ್ಚು ಹೆಚ್ಚಾಗಿದೆ ಮತ್ತು ಇವತ್ತು ಇಳುವರಿ ಸಹ ಕಡಿಮೆ ಆಗೋದ್ರಿಂದ ಇವತ್ತು ಆ ರೈತರು ಬಹಳ ದೊಡ್ಡ ಹಾನಿಯನ್ನು ಅನುಭವಿಸ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಸರ್ಕಾರ ತಕ್ಷಣ ಅವರ ನೆರವಿಗೆ ಬರಬೇಕಂತೇಳಿ ಈ ಮೂಲಕ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ.
ಸರ್, ಸರ್ಕಾರಕ್ಕೆ ಏನು ಪರಿಹಾರ ಕೊಡಬೇಕು ಎಕರೆಗೆ ಅಂತಂದು ಆಗ್ರಹ ಮಾಡ್ತಾರೆ ಈ ಸಂದರ್ಭದಲ್ಲಿ?
ಇಲ್ಲ, ಸರ್ಕಾರ ಈಗಾಗಲೇ ನೀರಾವರಿ ಬೆಳೆಗಳಿಗೆ ಇವತ್ತು NDRF rules ಪ್ರಕಾರ ಇರುವಂಥದ್ದಕ್ಕೆ 2 ಪಟ್ಟು ಕೊಡ್ತೀವಿ ಅಂತ ಇವತ್ತು ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ. ಆದಾಗ್ಯೂ ಸಹ ಆ ಒಂದು ಪರಿಹಾರ ರೈತರಿಗೆ ಯಾವುದಕ್ಕೂ ಸಾಲೋದಿಲ್ಲ. ಯಾಕಂದರೆ ಇವತ್ತು ಒಣ ಪ್ರದೇಶದ ಬೇಸಾಯಕ್ಕೆ 8,500 ಮತ್ತು ನೀರಾವರಿಗೆ 17,000 ರೂಪಾಯಿಗಳ ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳ್ತಾರೆ, ಅದು ಒಂದು ಹೆಕ್ಟರ್ಗೆ. ಹೀಗಾಗಿ ಅದು ಯಾವುದಕ್ಕೂ ಸಾಲದೇ ಇರುವಂಥ ಒಂದು ಪರಿಹಾರ. ಹೀಗಾಗಿ ಇದನ್ನು ವಿಶೇಷವಾಗಿರುವಂಥ ಪರಿಹಾರವನ್ನು ಸರ್ಕಾರ ಕೊಟ್ಟರು ಮಾತ್ರ ರೈತರು ಬದುಕೋದಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಬಹುದೊಡ್ಡ ಒಂದು ಹಾನಿಯನ್ನು ಅವರು ಅನುಭವಿಸ್ತಾರೆ. ಸರ್ಕಾರ ಇದರ ಬಗ್ಗೆ ತಕ್ಷಣ ಗಮನ ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾರೆ.
ಅದೊಂದು ಸರ್, ಕಳಪೆ ಬೀಜದಿಂದ ವೈರಸ್ ಬಂದಿದೆ ಅಂತ ರೈತರು ಇಲ್ಲಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ.
ಖಂಡಿತ ಆ ಒಂದು ವಿಷಯ ಈಗಾಗಲೇ ರೈತ ಸಂಘ ಇನ್ನಿತರ ಸಂಘಟನೆಗಳು ಆ ಕಳಪೆ ಬೀಜವನ್ನು ಪೂರೈಕೆ ಮಾಡಿರುವಂಥ ಏಜೆನ್ಸಿಗಳ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಅಧಿಕಾರಿಗಳು ಅದರ ಬಗ್ಗೆ ತನಿಖೆಯನ್ನು ಸಹ ನಡೆಸ್ತಾ ಇದ್ದಾರೆ. ಖಂಡಿತವಾಗಿ ಆ ಒಂದು ಕಳಪೆ ಬೀಜವನ್ನು ಪೂರೈಸಿರುವಂಥ ಯಾರೇ ಇದ್ದರೂ ಸಹ ಅವರ ಮೇಲೆ ಕ್ರಮ ಕೈಗೊಂಡು ಅವರಿಂದ ಆ ರೈತರಿಗೆ ಪರಿಹಾರವನ್ನು ಒದಗಿಸುವಂಥ ಕೆಲಸ ಸರ್ಕಾರ ಮಾಡಬೇಕಾಗಿದೆ. ಆ ಕೆಲಸವನ್ನು ಸರ್ಕಾರ ಮಾಡುತ್ತೆಂಬ ಒಂದು ಭರವಸೆಯನ್ನು ಸಹ ನಾವು ಹೇಳೋದು.
ಅದೊಂದು ಸರ್, ರೈತರ ಆತಂಕದಲ್ಲಿ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಸೇರಿಕೊಂಡು ಶಾಮೀಲಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಕಳಪೆ ಬೀಜದಲ್ಲಿ.
ಇಲ್ಲ, ಈಗ ಅದು ಯಾರೇ ತಪ್ಪಿತಸ್ಥರಿರಲಿ, ಅಧಿಕಾರಿಗಳು ಇರ್ಬೋದು, ವಿಜ್ಞಾನಿಗಳಿರ್ಬೋದು, ಇನ್ಯಾರೇ ಇರ್ಬೋದು, ಯಾರು ತಪ್ಪು ಮಾಡ್ಯಾರ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಅದನ್ನು ಒಂದು ಸೂಕ್ತವಾದಂಥ ತನಿಖೆಯ ಸಂಸ್ಥೆಯಿಂದ ತನಿಖೆಯನ್ನು ಮಾಡಿಸಿ ಅದು ತಪ್ಪಿತಸ್ಥರಿದ್ದವರ ವಿರುದ್ಧ ಕ್ರಮ ಕೈಗೊಳ್ಬೇಕಂತ ಒತ್ತಾಯ ಮಾಡ್ತಾರೆ.
ಅದೊಂದು ಸರ್, NDRFನಲ್ಲಿ ಅನುದಾನ ಇದು ಪರಿಹಾರ ಕೊಡೋಕೆ ಬರ್ತಾ ಇಲ್ಲ ಅಂತ DC ಅವ್ರು ಮೊನ್ನೆ ಆದೇಶ ಮಾಡಿದ್ದಾರೆ. ಮತ್ತು ವೈರಸ್ ಬಂದಿರತಕ್ಕಂಥ ಬೆಳೆಗಳಿಗೆ ಪರಿಹಾರ ಯಾವ ರೀತಿಯಿಂದ?
ಇಲ್ಲ, ಮತ್ತು ಈಗ ಸರ್ಕಾರನೇ ಇದಕ್ಕೆ ಏನಾದರೂ ಒಂದು ವಿಶೇಷವಾಗಿರುವಂಥ ಪರಿಹಾರವನ್ನು ಕೊಡೋದಕ್ಕೆ ಮನಸ್ಸು ಮಾಡಿದ್ರೆ ಸಾಧ್ಯ. ಯಾಕಂದ್ರೆ ನಾವು ಅಧಿಕಾರಿಗಳನ್ನು ಕೇಳಿದಾಗ ಈಗನೇ ನಾನು ಸದ್ಯ ತಹಸೀಲ್ದಾರ್ಗೆ ಮಾತನಾಡಿದೆ. ನಾವು ಕೇವಲ ಮಳೆ ಹಾನಿ ಆಗಿರುವಂಥ ಪ್ರದೇಶವನ್ನು ಮಾತ್ರ ನಾವು ಸರ್ವೆ ಮಾಡ್ತೀವಿ, ವೈರಸ್ಲಿಂದ ಆಗಿರುವಂಥದ್ದಕ್ಕೆ ಸರ್ವೆ ಮಾಡೋದಕ್ಕೆ ನಮ್ಗೆ ಯಾವುದೇ ಒಂದು ಆದೇಶ ಇಲ್ಲ, ಅದು ಬರೋದಿಲ್ಲ ಅಂತ. ಅದಕ್ಕೆ ಸರ್ಕಾರವನ್ನು ಒತ್ತಾಯ ಮಾಡುವಂಥದ್ದು ಇದನ್ನು ವಿಶೇಷ ಪ್ರಕರಣ ಅಂತೇಳಿ ಪರಿಗಣಿಸಿ ರೈತರಿಗೆ ಪರಿಹಾರವನ್ನು ಕೊಡಬೇಕಂತ ಒತ್ತಾಯ ಮಾಡ್ತೀವಿ. ಇವತ್ತು ರೈತರು ತುಂಗಭದ್ರಾ ಅಣೆಕಟ್ಟಲಿಂದ ಎರಡನೇ ಬೆಳೆಗೆ ನೀರನ್ನು ಕೊಡೋಕೆ ಆಗೋದಿಲ್ಲ ಅಂತೇಳಿ ಸಂಬಂಧಪಟ್ಟಂಥ ಸಚಿವರುಗಳು ಹೇಳಿಕೆಯನ್ನು ಕೊಡ್ತಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಆದರೆ ಇವತ್ತು ರೈತರು ಈ ಒಂದು ಸುಗ್ಗಿ ಬೆಳೆಯಿಂದ ಭಾಳಷ್ಟು ಹಾನಿಯನ್ನು ಅನುಭವಿಸ್ತಾ ಇದ್ದಾರೆ. ಮತ್ತು ಈಗಾಗಲೇ ನದಿಯಲ್ಲಿ ಅಣೆಕಟ್ಟಿನಲ್ಲಿ ಸಾಕಷ್ಟು ನೀರು ಎರಡನೇ ಬೆಳೆಗೆ ಕೊಡೋದಕ್ಕೆ ಇರೋದ್ರಿಂದ ಈ ಒಂದು ಎರಡನೇ ಬೆಳೆಗೆ ನೀರನ್ನು ಕೊಟ್ಟು ರೈತರನ್ನ ಕಾಪಾಡಬೇಕಂತೇಳಿ ನಾವು ಸರ್ಕಾರನ ವಿನಂತಿಸ್ತೀವಿ. ಯಾಕಂದರೆ ಆ ಗೇಟ್ಗಳನ್ನು ಕುಂದಿಸೋದಕ್ಕೆ ಮುಂದಿನ 4 ತಿಂಗಳು ಸಾಕಷ್ಟು ಸಮಯಾವಕಾಶ ಐತಿ. ಆ ಸಮಯದಲ್ಲಿ ಒಂದು ತ್ವರಿತಗತಿಯಲ್ಲಿ 3-4 ಏಜೆನ್ಸಿಗಳಿಗೆ ಕೊಟ್ಟು ಗೇಟನ್ನು ಕುಂದಿಸೋದಕ್ಕೆ ಸರ್ಕಾರ ಮನಸ್ಸು ಮಾಡಿದ್ರೆ ಇವತ್ತು ಆಧುನಿಕವಾಗಿರುವಂಥ ತಂತ್ರಜ್ಞಾನದಲ್ಲಿ ಯಾವುದೂ ಅಸಾಧ್ಯ ಅಲ್ಲ. ಅದಕ್ಕೆ ಇವತ್ತು ರೈತರ ನೆರವಿಗೆ ಎರಡನೇ ಬೆಳೆಗೆ ನೀರು ಕೊಡಬೇಕಂತೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಈಗಾಗಲೇ ರೈತರು ಭಾಳಷ್ಟು ಆಕ್ರೋಶಗೊಂಡಿದ್ದಾರೆ. ಬರುವಂಥ ದಿನಮಾನಗಳಲ್ಲಿ ರೈತರನ್ನು ಒಳಗೊಂಡು ಬಹುದೊಡ್ಡ ಪ್ರತಿಭಟನೆಯನ್ನು ಸಹ ಇವತ್ತು ನಾವು ಮಾಡಬೇಕಾಗುತ್ತೆ ಎಂಬ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡೋದಕ್ಕೆ ಇಷ್ಟಪಡ್ತೀವಿ.